ಸ್ನೇಹಿತರೆ, ಬ್ರಹ್ಮಚರ್ಯ, ಬ್ರಹ್ಮಚರ್ಯಕ್ಕೆ ultimate example is Anjaneya. Anjaneya is most powerful. ಎಷ್ಟು ಪವರ್ ಅಂದರೆ ನಿಮಗೆ ಗೊತ್ತು, ಶ್ರೀಲಂಕಕ್ಕೆ ಹಾರಿಕೊಂಡು ಹೋಗುವಷ್ಟು ಶಕ್ತಿ ಹೊಂದಿದ್ದಂಥವ್ರು. ಇಲ್ಲಿ ಬ್ರಹ್ಮನ ಆಚರಣೆ ಅಂತ ನಾವು ಸ್ಪಿರಿಚುಯಾಲಿಟಿಯಲ್ಲಿ ಹೇಳಿದರು, ನಮಗೆ ನೀವು ಅಪ್ಲೈ ಮಾಡ್ಕೊಳ್ಳೋಣ. ಬ್ರಹ್ಮ ಮೀನ್ಸ್ ಅಲ್ಟಿಮೇಟ್. ನೀವೇನು ಒಂದು ಗುರಿ ಗೋಲ್ ಇಟ್ಕೊಂಡಿದ್ರೋ that's ultimate. ಆ ಅಲ್ಟಿಮೇಟ್ ಪಾತಲ್ಲಿ ನಡೆಯುವುದೇ ಬ್ರಹ್ಮಚರ್ಯ ಅಷ್ಟೇ. ಅದರ ಆಚೆಗೆ ಇನ್ನೇನೋ ಯೋಚನೆ ಮಾಡ್ತೀರಾ ಅಂದರೆ ಅದು ಬ್ರಹ್ಮಚರ್ಯ ಪಾಲನೆ ಅಲ್ಲ. ಇಷ್ಟೇ ಸಿಂಪಲ್. What is brahmacharya? It's ultimate path, ನಿಮ್ಮ ಉನ್ನತ ಗುರಿಯ ಕಡೆ ಸಾಗುವಂಥ ಒಂದು ಮಾರ್ಗ. ಸ್ನೇಹಿತರೆ, ಸಿಂಪಲ್, ಇಷ್ಟೇ ನೋಡ್ಕೊಳ್ಳಿ. ನೀವು ಒಂದು ಪಾಟ್, ನಿಮ್ಮ ದೇಹ ಒಂದು ಪಾಟ್ ಆಗಿದೆ ಇಟ್ಕೊಳ್ರಿ. ಈ ಪಾಟ್ಗೆ ನೀವು ತುಂಬ ನಾಲೆಡ್ಜನ್ನು ತುಂಬ್ತಾ ಇದ್ದೀರಾ, ನಿಮ್ಮ ಗುರಿಯನ್ನು ಇಟ್ಕೊಂಡಿದ್ದೆಲ್ಲ ವಿಚಾರಗಳನ್ನ ಹಾಕ್ಕೋತಾ ಇದ್ದೀರಾ, ಥಾಟ್ಸ್, ಹೊಸ ಹೊಸ ಚಿಂತನೆ ಹಾಕ್ತಾ ಇದ್ದೀರಾ, ಫಿಸಿಕಲಿ ವರ್ಕೌಟು ಮಾಡ್ತಾ ಇದ್ದೀರಾ ಸ್ಟ್ರಾಂಗ್ ಇರಬೇಕು ಅಂತ. ಎಲ್ಲ ಮಾಡಿನೂ ದೇಹ ದುರ್ಬಲ ಆಗ್ತಾ ಇದೆ, ಎಲ್ಲ ಓದಿದ್ರೂ ಕೂಡ ನನಗೆ ಹೆಚ್ಚು ಫೋಕಸ್ಡ್ ಆಗ್ತಾ ಇಲ್ಲ, ನನಗೆ ಮೆಮೊರಿ ಇರ್ತಾ ಇಲ್ಲ, ನನ್ನ ಚಿಂತನೆಗಳೆಲ್ಲ ವೀಕನ್ ಆಗ್ತಾ ಇದೆ, ನನ್ನ ಗುರಿ ಯಾಕೋ ನಿಶ್ಚಿತವಾಗಿಲ್ಲ, ಅನಿಶ್ಚಿತ ಆಗ್ತಾ ಇದೆ ಅಂತ ಅಂದರೆ ಆ ಪಾಟ್ಗೆ ಒಂದು ಹೋಲ್ ಇದೆ ಅಂತಲೇ ಅರ್ಥ. ಎಲ್ಲ ತುಂಬ್ತಾ ಇದ್ದೀರಾ, ತುಂಬಿದ್ರೂ ಯಾವುದು ಪ್ರತಿಫಲ ಕೊಡ್ತಾ ಇಲ್ಲ, ಯಾವುದು ಎನ್ಹ್ಯಾನ್ಸ್ ಆಗ್ತಾ ಇಲ್ಲ, ಒಂದು ಶಕ್ತಿ ನಿಮ್ಮಲ್ಲಿ ರೂಪಿತವಾಗ್ತಾ ಇಲ್ಲ ಅಂತಂದರೆ ನಾಲೆಡ್ಜ್ is power ಅಂತೀವಿ. ನಾಲೆಡ್ಜ್ ಬಂದಮೇಲೆ ಪವರ್ ಬರಬೇಕು. ನಾಲೆಡ್ಜ್ ಬರ್ತಾ ಇದ್ರೆ ಅದೇ ಪವರ್ ಬರ್ತಾ ಇಲ್ಲ. ವರ್ಕೌಟ್ ಜೊತೆಗೆ ಶಕ್ತಿ ಎನ್ಹ್ಯಾನ್ಸ್ ಆಗಬೇಕು, ಫಿಸಿಕಲಿ ನಿಮಗೆ ಶೇಪ್ ಬರಬೇಕು. ವರ್ಕೌಟ್ ಆಗ್ತಾ ಇದೆ, ಶೇಪ್ ಬರ್ತಾ ಇಲ್ಲ. ಥಾಟ್ಸ್ ಕೊಡ್ತಾ ಇದ್ದೀರಾ, ಗೋಲ್ಸ್ ಹಾಕೋತಾ ಇದ್ದೀರಾ, ಏನೂ ಒಂದು ಔಟ್ಪುಟ್ ಬರ್ತಾ ಇಲ್ಲ ಅಂದರೆ there is a hole in your pot. You must check that pot. ಆ ಪಾಟಲ್ಲಿ ಒಂದು ಹೋಲ್ ಆಗಿದೆ. ಆ ಹೋಲೆ ಬ್ರೇಕಪ್ ಆಫ್ ಬ್ರಹ್ಮಚರ್ಯ. ಬ್ರೇಕಪ್ ಆಫ್ ಬ್ರಹ್ಮಚರ್ಯ ಮೂಲಾಧಾರ ಚಕ್ರದ ಸ್ಥಾನದಲ್ಲೇ ನಾನು ಇದು ಹೋಲನ್ನು ಕ್ರಿಯೇಟ್ ಮಾಡಿದ್ದೀನಿ. ಈ ಪಾಟಲ್ಲಿ ಅಬ್ಸರ್ವ್ ಮಾಡ್ಬೋದು. ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಇಬ್ಬರಿಗೂ ಅನ್ವಯ ಆಗತ್ತೆ. ನೀವು ಬ್ರಹ್ಮಚರ್ಯದ ಬ್ರೇಕಪ್ ಆಗಿದ್ದಲ್ಲಿ ನೀವು ಏನೇ ಮೇಲಿಂದ ಹಾಕಿದ್ರೂ ಅದು ನಿಮ್ಮ ದೇಹದಲ್ಲಿ ಉಳ್ಕೋತಾ ಇರಲ್ಲ, ಅದು ನಿಮಗೆ ಔಟ್ಪುಟ್ ಆಗಿ ಬರಲ್ಲ. ಈ ಜಾಗೃತಿ ನಿಮಗಿರಬೇಕು ಸ್ನೇಹಿತರೆ. Where the attention goes there the energy flows. ಇದು ಸಿಂಪಲ್ ಒಂದು ಕಾನ್ಸೆಪ್ಟ್. ನಿಮ್ಮ ಧ್ಯಾನ ಯಾವ ಕಡೆ ಹೋಗ್ತಾ ಇರುತ್ತೋ ಅಲ್ಲಿಗೆ ಎನರ್ಜಿ ಬರ್ತಾ ಇರುತ್ತೆ. ನೀವು ಎನರ್ಜಿ ಅಂತ ಅಂದರೆ ಕೇವಲ ಹಿಂಗೆ ಅಂದ್ಕೊಂಡು ಇದು ಇದು ತೋರಿಸೋದು, this is not energy. ನಮ್ಮ ನರ ನರಗಳಲ್ಲಿ ಎಲೆಕ್ಟ್ರಿಕ್ ಎನರ್ಜಿ ಇದೆ ಅಂತ ವಿವೇಕಾನಂದ ಹೇಳ್ತಾರೆ. ಆ ಎನರ್ಜಿ ನಿಮ್ಮ ಅಟೆನ್ಷನ್ ಇದ್ದ ಕಡೆಗೆ ಡೈವರ್ಟ್ ಆಗ್ತಾ ಇರತ್ತೆ. ನೀವು ಒಂದು ಲವ್ ಕಡೆ ಯೋಚನೆ ಮಾಡಿದ್ರಿ ಅಂತ ಅಂದರೆ ನಿಮ್ಮ ಎನರ್ಜಿ ಪೂರ್ತಿ ಆ ಕಡೆ ಹೋಗ್ತಾ ಇರತ್ತೆ. ಅದು ಬಿಟ್ಕೊಂಡು ನಿಮ್ಮ ಗುರಿಯ ಕಡೆ ಯೋಚನೆ ಮಾಡಿದ್ರಿ ಅಂದರೆ ನಿಮ್ಮ ಎನರ್ಜಿ ಆ ಕಡೆ ಬರ್ತಾ ಇರುತ್ತೆ. Where attention goes there energy flows. ಈ ಜ್ಞಾನವನ್ನು ತಲೆಯಲ್ಲಿ ಇಟ್ಟುಕೊಂಡು ನೀವು ಯೋಚನೆ ಮಾಡಿ. Then ನಾನು ಹೇಳ್ತಾ ಇದ್ದರೆ ಇಷ್ಟೊತ್ತವರೆಗೂ ಮಂಜುನಾಥ್ ಒಬ್ಬ ಕಾಮನ್ ಮ್ಯಾನ್, ಇವ್ನು ಹೇಳಿದ್ದು ನಾವು ಯಾಕೆ ಕೇಳಬೇಕು ಅನ್ನೋದ್ರಿದ್ರೆ ವಿವೇಕಾನಂದರ ಮಾತನ್ನೇ ಕೇಳ್ರಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಓಜಸ್, ಅವ್ರ ಪದ ಬಳಸೋದು ಓಜಸ್ ಅಂತ. Ojas that which makes the difference between man and man. Ojas ಎನ್ನುವುದೇ ಮನುಷ್ಯ ಮನುಷ್ಯರ ನಡುವೆ ಡಿಫರೆನ್ಸ್ ಮಾಡ್ತಾ ಇರೋದು.
ಮೊದಲ ದಿನದಿಂದ ನಾನು ಹೇಳ್ತಾ ಇದ್ದೀನಿ, ದೈಹಿಕವಾಗಿ ನಾನು ವಿರಾಟ್ ಕೊಹ್ಲಿ ಸೇಮೇ ಇದ್ದೀವಿ, ನಾನು ನರೇಂದ್ರ ಮೋದಿಯವರು ಸೇಮೇ ಇದ್ದೀವಿ. ಆದರೆ ಅವರು ಪ್ರಧಾನಮಂತ್ರಿ, ಇವರು ವರ್ಲ್ಡ್ ಸ್ಟಾರ್ ಕ್ರಿಕೆಟ್, ಒಬ್ಬ ಸಾಮಾನ್ಯ ಮಂಜುನಾಥ್. Because ಓಜಸ್ಸಲ್ಲಿ ಡಿಫರೆನ್ಸ್ ಇದೆ. The man who has much Ojas is leader of the man. ಯಾರ ಬಳಿ ಓಜಸ್ ಅತ್ಯುನ್ನತವಾಗಿದೆಯೋ ಅವರು ಲೀಡರ್ ಆಗ್ತಾರೆ, ಒಬ್ಬ ಸಾಧಕರಾಗ್ತಾ ಇರ್ತಾರೆ. It gives a tremendous power of attraction. ಒಬ್ಬ ವ್ಯಕ್ತಿಗೆ ಟ್ರೆಮೆಂಡಸ್ ಪವರ್ ಆಫ್ ಅಟ್ರಾಕ್ಷನ್ ಬರುತ್ತೆ ಓಜಸ್ಸಿನ ಮೂಲಕ. ಅಲ್ಲಿಗೆ ಅರ್ಥ ಆಯಿತು, ಓಜಸ್ಸೇ ನಮ್ಮನ್ನು ವಿಭಿನ್ನ ವ್ಯಕ್ತಿಗಳಾಗಿ ರೂಪಿಸಿರುವುದು, ನಮ್ಮ ತಂದೆ ತಾಯಿಗಳಲ್ಲ. ಓಜಸ್ಸೇ ನಮ್ಮನ್ನು ವಿಭಿನ್ನ ವ್ಯಕ್ತಿಗಳಾಗಿ ಮಾಡಿರುವುದು, ನಮ್ಮ ಸುತ್ತಲ ಪರಿಸರ ಅಲ್ಲ. ಇದು ವಿವೇಕಾನಂದರ ಮಾತು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಟ್ರೆಮೆಂಡಸ್ ಪವರ್ ಆಫ್ ಅಟ್ರಾಕ್ಷನ್ ಇದಕ್ಕಿದೆ ಓಜಸ್ಗೆ. ಇದು ಮ್ಯಾನುಫ್ಯಾಕ್ಚರ್ಡ್ ಫ್ರಮ್ ನರ್ವ್ ಕರೆಂಟ್ಸ್. ಇದು ಎಲ್ಲಿಂದನೋ ಬರೋಂಥದ್ದಲ್ಲ, ನಮ್ಮ ನರಗಳಲ್ಲಿ ಒಂದು ವಿದ್ಯುತ್ ಶಕ್ತಿ ಇದೆ, ನರ್ವ್ ಕರೆಂಟ್ಸ್ ಮೂಲಕ ಉತ್ಪಾದನೆ ಆಗತ್ತೆ. Ojas is manufactured from the nerve currents ಅನ್ನೋ ಕಾನ್ಸೆಪ್ಟ್ ಕ್ಲಿಯರ್ ಆಗಿರಲಿ. ಈ ನರ್ವ್ ಕರೆಂಟ್ಸ್ಗೆ ಅಲ್ಲಿಗೆ ಶಕ್ತಿ ಹೇಗೆ ಬಂತು? ಮೋಸ್ಟ್ ಈಸಿಲಿ ಮೇಡ್, ಇದು ತುಂಬ ಸುಲಭವಾಗಿ ತಯಾರಿಸ್ಬೋದು. Force which manifest itself from sexual powers. ಲೈಂಗಿಕ ಶಕ್ತಿಯ ರೂಪಾಂತರದಿಂದ ಈ ನರ್ವ್ ಕರೆಂಟ್ಸನ್ನು ರೂಪಿಸಬಹುದು. ಏನು ಮೂಲಾಧಾರ ಚಕ್ರ ಹೇಳಿದೆ, ಮೂಲಾಧಾರ ಚಕ್ರದಿಂದ ನಮ್ಮ ಸ್ಪೈನ್ ಮೂಲಕ ಏನು ಮೇಲಕ್ಕೆ ಶಕ್ತಿ ಊರ್ಧ್ವರೇತ ಆಗುತ್ತೆ ಅಂತ ಅಂದರೆ that is the nerve current. ಆ ನರ್ವ್ ಕರೆಂಟೇ ನಮ್ಮ ಓಜಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ಯಾರ ಬಳಿ ಹೆಚ್ಚು ಓಜಸ್ ಇದೆಯೋ ಅವರು ಟ್ರೆಮೆಂಡಸ್ ಪವರ್ ಆಫ್ ಅಟ್ರಾಕ್ಷನ್ ಬೆಳೆಸ್ಕೊತಾ ಬರ್ತಾರೆ, ಟ್ರೆಮೆಂಡಸ್ ಅಚೀವ್ಮೆಂಟ್ ಮಾಡ್ತಾ ಬರ್ತಾರೆ. ಹಾಗಾಗಿ ಸೆಕ್ಷುವಲ್ ಎನರ್ಜಿನ ಅದನ್ನು ಸುಮ್ಮನೆ ದುರ್ಬಲ ಎನರ್ಜಿ ಅಂದ್ಕೊಳ್ಳೋದಲ್ಲ, ಅದನ್ನು ಅಲ್ಲಿಗೆ ಬಳಸಿ ಹಾಳು ಮಾಡುವಂಥದ್ದಲ್ಲ. Thirteen to twenty three at least ಆ ಪವರನ್ನು convert into nerve currents, convert into Ojas ಮಾಡಿದ್ರಿ ಅಂತ ಅಂದರೆ ಎಷ್ಟು ಪವರ್ಫುಲ್. ವಿವೇಕಾನಂದರ ಬಗ್ಗೆ ಕೇಳಿದ್ದೀರಾ? ಒಂದು ಪುಸ್ತಕವನ್ನು ಇಪ್ಪತ್ತು ಮೂವತ್ತು ನಿಮಿಷದಲ್ಲಿ ಓದಿ ಬಿಸಾಡ್ತಾ ಇದ್ರು, ಇಡೀ ಜಗತ್ತು ಸುತ್ತಾ ಇದ್ರು. ಕನ್ಯಾಕುಮಾರಿಯಿಂದ ವಿವೇಕಾನಂದರ ರಾಕ್ವರೆಗೂ ಸ್ವಿಮ್ ಮಾಡ್ಕೊಂಡು ಹೋಗ್ತಿದ್ರು. Physically more strong, mentally more strong, emotionally ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಎಲ್ಲ ಸಾಧ್ಯ ಆಗಿದ್ದು ಓಜಸ್ಸನ್ನು ವೃದ್ಧಿ ಮಾಡಿಕೊಂಡಿದ್ರು ವಿವೇಕಾನಂದರು. ಅವರು ಅಷ್ಟು ವೃದ್ಧಿ ಮಾಡ್ಕೊಂಡಿದ್ರೆ ನಾವು ಇಷ್ಟಾದರೂ ವೃದ್ಧಿ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ.